ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಗಳಲ್ಲಿ ಕವಿಗಳ ಬಗ್ಗೆ ತಿಳಿದುಕೊಂಡಿದ್ವಿ. ಈಗ ಇಂದಿನ ತರಗತಿಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ, ಅದು ಪತ್ರಲೇಖನ. ಈ ಪತ್ರಲೇಖನ ವಿದ್ಯಾರ್ಥಿಗಳಿಗಷ್ಟೇ ಉಪಯೋಗ ಅಂತಲ್ಲ, ಎಲ್ಲರಿಗೂ ಪತ್ರಲೇಖನ ಬರೆಯೋದು ತಿಳಿದಿರಬೇಕು. ಈಗ ಟೆಲಿಫೋನ್ ಹಾಗೂ ಸ್ಮಾರ್ಟ್ಫೋನ್ ಬಂದಾಗಿನಿಂದ ಈ ಪತ್ರ ಬರೆಯುವ ಹವ್ಯಾಸ ಕಡಿಮೆಯಾಗಿದೆ. ಆದರೂ ಕೂಡ ನಾವು ಕೆಲವೊಂದು ವ್ಯವಹಾರಿಕ ಪತ್ರ ಬರೆಯೋದನ್ನು ಬರೆಯುವುದು ಅಗತ್ಯ ಇರುತ್ತದೆ. ಹಾಗಾಗಿ ನಾವು ಸರಿಯಾದ ಕ್ರಮದಲ್ಲಿ ಪತ್ರಲೇಖನ ಬರೆಯೋದನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಪತ್ರಲೇಖನ ಎಂದರೇನಂತ ನೋಡೋಣ. ಪತ್ರಲೇಖನವು ಪತ್ರಲೇಖನವು ಒಂದು ವಿಚಾರ ವಿನಿಮಯ ವಿಚಾರ ವಿನಿಮಯ ಮಾಧ್ಯಮವಾಗಿ ಮಾಧ್ಯಮವಾಗಿ ಕಾರ್ಯ ನಿರ್ವಹಿಸುತ್ತದೆ ಕಾರ್ಯನಿರ್ವಹಿಸುತ್ತದೆ. ಒಬ್ಬರು ಮತ್ತೊಬ್ಬರೊಂದಿಗೆ ಮತ್ತೊಬ್ಬರೊಂದಿಗೆ ಬರಹದ ಮೂಲಕ ಸಂವಹನ ಸಂವಹನ ಮಾಡುವುದೇ ಮಾಡುವುದೇ ಪತ್ರ ಲೇಖನ. ಬ್ರ್ಯಾಕೆಟಲ್ಲಿ ಇನ್ನೊಂದು ನೋಡ್ಕೊಂಡು ಬಿಡೋಣ. ಪರಸ್ಥಳದಲ್ಲಿರುವ ಪರ ಸ್ಥಳದಲ್ಲಿ ಇರುವ ನಮ್ಮ ಬಂಧು ಬಳಗದವರಿಗೆ ಬಳಗದವರಿಗೆ ಹಾಗೂ ಸ್ನೇಹಿತರಿಗೆ ಮತ್ತು ಆತ್ಮೀಯರಿಗೆ ದಿನನಿತ್ಯದ ದಿನನಿತ್ಯದ ವ್ಯವಹಾರಕ್ಕೆ ವ್ಯವಹಾರಕ್ಕೆ ಬರಹದ ಮೂಲಕ ತಿಳಿಸುವ ತಿಳಿಸುವ ವಿಚಾರ ವಿನಿಮಯವೇ ಪತ್ರ ಲೇಖನ. ಹಾಗಾದರೆ ನೋಡಿದ್ರಲ್ಲ, ಪತ್ರಲೇಖನ ಎಂದರೆ ನಾವು ಮೂರು ರೀತಿಯಾಗಿ ಅರ್ಥ ಮಾಡ್ಕೋಬೋದು. ಹಾಗಾದರೆ ಈಗ ಎರಡನೆಯದಾಗಿ ಪತ್ರಲೇಖನದಲ್ಲಿ ಎಷ್ಟು ವಿಧ, ಅವು ಯಾವುವು ಅಂತ ನೋಡ್ಕೊಂಡು ಬರೋಣ. ಈಗ ನೋಡೋಣ ಪತ್ರಗಳ ವರ್ಗೀಕರಣ. ಇದರಲ್ಲಿ ಎರಡು ವಿಧಗಳು ಬರುತ್ತವೆ. ಮೊದಲನೆಯದಾಗಿ ಖಾಸಗಿ ಪತ್ರ ಅಂದರೆ ವೈಯಕ್ತಿಕ ಪತ್ರ, ಎರಡನೆಯದಾಗಿ ವ್ಯವಹಾರಿಕ ಪತ್ರ. ಈ ಖಾಸಗಿ ಪತ್ರವನ್ನು ನಾವು ಸಂಬಂಧಿಕರಿಗೆ ಹಾಗೂ ಸ್ನೇಹಿತರಿಗೆ ಬರೆಯಬಹುದು. ಹಾಗಾದರೆ ಈ ವ್ಯವಹಾರಿಕ ಪತ್ರವನ್ನು ಕಚೇರಿಗಳಿಗೆ, ಶಾಲೆಗಳಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಸಂಸ್ಥೆಗಳಿಗೆ ಬರೆಯಬಹುದು. ನೋಡಿದ್ರಲ್ಲ, ಪತ್ರಲೇಖನದಲ್ಲಿ ಎರಡು ವಿಧ. ಅದರಲ್ಲಿ ಮೊದಲನೇದಾಗಿ ಖಾಸಗಿ ಪತ್ರ ಹಾಗೂ ವ್ಯವಹಾರಿಕ ಪತ್ರ. ಇದನ್ನು ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬರೆಯಬಹುದು. ವ್ಯವಹಾರಿಕ ಪತ್ರವನ್ನು ಕಚೇರಿ, ಶಾಲಾ ಕಾಲೇಜು ಹಾಗೂ ಸಂ ಸಂಘ ಸಂಸ್ಥೆಗಳಿಗೆ ಬರೆಯಬಹುದು. ಈಗ ನಾವು ಖಾಸಗಿ ಪತ್ರ ಅಂದರೆ ವೈಯಕ್ತಿಕ ಪತ್ರದ ಹಂತಗಳನ್ನು ನೋಡ್ಕೊಳ್ಳೋಣ. ಮೊದಲನೆಯದಾಗಿ ಕ್ಷೇಮ ಇಂದ ಹಾಗೂ ವಿಳಾಸ ಹಾಗೂ ದಿನಾಂಕ ಇವುಗಳನ್ನು ಬರೆಯಬೇಕು. ಎರಡನೆಯದಾಗಿ ಪ್ರಾರಂಭದ ಪ್ರಾರಂಭದ ಒಕ್ಕಣೆ ಅಂದರೆ ನಾವು ಸಂಬೋಧನೆಗಳನ್ನು ಬರೆಯಬೇಕು. ಮೂರನೆಯದಾಗಿ ಕ್ಷೇಮ ಸಮಾಚಾರ, ನಂತರ ಪತ್ರದ ಪತ್ರದ ಒಡಲು ಅಂದರೆ ವಿಷಯ, ನಂತರ ಧನ್ಯವಾದ ಧನ್ಯವಾದ ಸಮರ್ಪಣೆ, ಹಾಗೂ ಮುಂದಿನದಾಗಿ ಮುಕ್ತಾಯ, ಇಂತಿ ಮತ್ತು ರುಜು ಅಂದರೆ ಸಹಿ. ಹಾಗೂ ಕೊನೆಯದಾಗಿ ಹೊರ ವಿಳಾಸ ಅಂದರೆ ಗೆ. ನಾವು ಯಾರಿಗೆ ಪತ್ರ ಬರಿತಿರ್ತೀವೋ ಕೊನೆಯದಾಗಿ ಅವರ ವಿಳಾಸವನ್ನು ಬರಿತೀವಿ. ಹಾಗಾದರೆ ನೋಡಿದ್ರಲ್ಲ, ಖಾಸಗಿ ಪತ್ರಗಳ ಹಂತಗಳನ್ನು ನೋಡಿದ್ವಿ. ನಾವು ಈ ರೀತಿಯಾಗಿ ಹಂತ ಹಂತವಾಗಿ ಖಾಸಗಿ ಪತ್ರವನ್ನು ಬರೆಯಬೇಕು. ಈಗ ಸಂಬೋಧನೆಗಳನ್ನು ನೋಡ್ಕೊಂಡು ಬರೋಣ. ತಂದೆಗೆ ತೀರ್ಥರೂಪ, ತೀರ್ಥ ರೂಪರವರಿಗೆ ಹಾಗೂ ತಾಯಿಗೆ ಮಾತೃಶ್ರೀ ಯವರಿಗೆ ಅಂತ ನಾವು ಪತ್ರವನ್ನು ಬರಿಬೇಕಾಗ್ತದೆ. ಈಗ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ಹಾಗೂ ಅತ್ತಿಗೆ, ಅಕ್ಕ, ಅಜ್ಜಿ ಇವರಿಗೆ ಪತ್ರ ಬರೆಯಬೇಕಾದರೆ ನಾವು ಮಾತೃಶ್ರೀ ಸಮಾನರು ಅಂತ ಪತ್ರವನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಮಾತೃಶ್ರೀ ಸಮಾನರಂತ ನಾವು ಬರಿಬೇಕು, ಯಾಕಂದರೆ ಇವರು ತಾಯಿಗೆ ಸಮಾನರಾಗಿರುವ ಕಾರಣ ಇವರಿಗೆ ಮಾತೃಶ್ರೀ ಸಮಾನರಂತ ನಾವು ಪತ್ರವನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಹಾಗೆ ನಾವಿಲ್ಲಿ ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ, ಭಾವ, ಅಜ್ಜ ಹಾಗೂ ಮಾವ ಇವರಿಗೆ ಪತ್ರ ಬರೆಯಬೇಕಾದ್ರೆ ತೀರ್ಥರೂಪ ಸಮಾನರು. ನೋಡಿದ್ರಲ್ಲ, ಇವರು ತಂದೆಗೆ ಸಮಾನರಾದ ಕಾರಣ ನಾವು ಇವರಿಗೆ ಪತ್ರ ಬರೆಯಬೇಕಾದರೆ ತೀರ್ಥರೂಪ ಸಮಾನರು ಅಂತ ನಾವು ಪತ್ರವನ್ನು ಪ್ರಾರಂಭ ಮಾಡಬೇಕು. ಹಾಗೆ ನಾವಿಲ್ಲಿ ತಮ್ಮ, ತಂಗಿ ಹಾಗೂ ಕಿರಿಯರಿಗೆ ಪತ್ರ ಬರೆಯಬೇಕಾದರೆ ಚಿರಂಜೀವಿ, ಚಿರಂಜೀವಿ ಕುಮಾರ ಹಾಗೂ ಕುಮಾರಿ ಚಿರಂಜೀವಿ ಅಂತ ನಾವು ಬರಿಬೇಕು. ಹಾಗಾದರೆ ಸ್ನೇಹಿತರಿಗೆ ಒಲವಿನ ಹಾಗೂ ನಲ್ಮೆಯ ಮತ್ತು ಪ್ರೀತಿಯ ಹಾಗೂ ಆತ್ಮೀಯ ಗೆಳೆಯ ಅಥವಾ ಗೆಳತಿಗೆ, ಈ ರೀತಿಯಾಗಿ ನಾವು ಪತ್ರವನ್ನು ಪ್ರಾರಂಭ ಮಾಡ್ಕೋಬೇಕು. ನೋಡಿದ್ರಲ್ಲ, ಇವಿಷ್ಟು ಸಂಬೋಧನೆಗಳಾಗಿವೆ. ಈಗ ಪತ್ರದ ಪ್ರಾರಂಭದಲ್ಲಿ ಹಾಗೂ ಮುಕ್ತಾಯದಲ್ಲಿ ಸಂಬೋಧನೆ ಮಾಡುವ ಕ್ರಮವನ್ನು ನೋಡ್ಕೊಂಡು ಬರೋಣ. ತಂದೆ, ತಾಯಿ, ಹಿರಿಯ ಸಂಬಂಧಿಕರು ಹಾಗೂ ಗುರುಗಳಿಗೆ ನಾವು ಮೊದಲನೆಯದಾಗಿ ನಮಸ್ಕಾರಗಳೊಂದಿಗೆ ಅಂತ ಪ್ರಾರಂಭ ಮಾಡಬೇಕು. ನಮಸ್ಕಾರಗಳು ಅಥವಾ ಸಾಷ್ಟಾಂಗ ಸಾಷ್ಟಾಂಗ ನಮಸ್ಕಾರಗಳು, ಈ ರೀತಿಯಾಗಿ ನಾವು ಬರೀಬೇಕು. ಈಗ ಗೆಳೆಯ ಗೆಳತಿಯರು ಹಾಗೂ ಕಿರಿಯರಿದ್ದರೆ ವಂದನೆಗಳು ವಂದನೆಗಳು ಹಾಗೂ ಆಶೀರ್ವಾದಗಳು ಅಂತ ನಾವು ಪತ್ರದಲ್ಲಿ ಬರಿಬೇಕು. ಹಾಗಾದರೆ ನೋಡಿದ್ರಲ್ಲ, ಪತ್ರದ ಪ್ರಾರಂಭದಲ್ಲಿ ಅಥವಾ ಮುಕ್ತ ಮುಕ್ತಾಯದಲ್ಲಿ ಸಂಬೋಧನೆ ಮಾಡುವ ಕ್ರಮಗಳು ನಮಸ್ಕಾರಗಳು ಅಥವಾ ಸಾಷ್ಟಾಂಗ ನಮಸ್ಕಾರಗಳು ಅಂತ ತಂದೆ, ತಾಯಿ, ಗುರುಗಳಿಗೆ ನಾವು ಬರಿಬೇಕು. ಇಲ್ಲಿ ಗೆಳೆಯ ಗೆಳತಿ ಹಾಗೂ ನಮಗಿಂತ ಕಿರಿಯ ವಯಸ್ಸಿನವರಿದ್ದರೆ ವಂದನೆಗಳು ಮತ್ತು ಆಶೀರ್ವಾದಗಳಂತ ನಾವು ಬರೆಯಬೇಕು. ನಾವೀಗ ಪತ್ರ ಬರೆಯುವಾಗ ಗಮನಿಸಬೇಕಾದ ಅಂಶಗಳನ್ನು ನೋಡ್ಕೊಂಡು ಬರೋಣ. ಮೊದಲನೆಯದಾಗಿ ಶುದ್ಧ ಬರಹ, ನಮ್ಮ ಬರವಣಿಗೆ ಶುದ್ಧವಾಗಿರಬೇಕು. ಎರಡನೆಯದು ವಾಕ್ಯ ರಚನೆ. ನಾವು ಒಂದು ವಾಕ್ಯವನ್ನು ಬರೆಯಬೇಕಾದರೆ ಅದರಲ್ಲಿ ಯಾವ ಅರ್ಥಗಳು ಬರೀಬೇಕು ಅಂತ ನಾವು ಮೊದಲು ತಿಳ್ಕೊಂಡಿರಬೇಕು. ಮೂರನೆಯದಾಗಿ ಲೇಖನ ಚಿಹ್ನೆಗಳು. ನಾವು ಪತ್ರ ಬರೆಯುವಾಗ ಲೇಖನ ಚಿಹ್ನೆಗಳನ್ನು ಹಾಕುವುದು ಅವಶ್ಯವಾಗಿರುತ್ತದೆ. ಹಾಗೆ ಮುಂದೆ ವಿಷಯ ಸ್ಪಷ್ಟತೆ ಮತ್ತು ನಿಖರತೆ ಇರಬೇಕು. ನಾವು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀವಂತ ಆ ವಿಷಯವನ್ನು ನಾವಿಲ್ಲಿ ಸ್ಪಷ್ಟವಾಗಿ ಅಥವಾ ನಿಖರವಾಗಿ ತಿಳಿಸಬೇಕು. ಮುಂದಿನದಾಗಿ ಕ್ರಮಬದ್ಧತೆ. ಪತ್ರವನ್ನು ನಮಗೆ ಇಷ್ಟ ಬಂದಂತೆ ಬರೆಯುವಂತಿಲ್ಲ, ಅದಕ್ಕಾಗಿ ಒಂದು ಕ್ರಮ ಅಂತ ಇರುತ್ತೆ. ಆ ಕ್ರಮದಲ್ಲಿ ನಾವು ಪತ್ರವನ್ನು ಬರೆಯಬೇಕು. ನಾವಿಲ್ಲಿ ಒಂದು ಪತ್ರವನ್ನು ಬರೆಯಬೇಕಾದರೆ ಅಚ್ಚುಕಟ್ಟಾದ ಕಾಗದ ತಗೊಳ್ಳೋದು ಅವಶ್ಯವಾಗಿರುತ್ತದೆ. ಹಾಗೂ ಕೊನೆಯದಾಗಿ ಓದುಗರ ಗಮನ ಸೆಳೆಯುವಿಕೆ.
ನಾವು ಯಾವ ವಿಷಯದ ಬಗ್ಗೆ ಕಾಗದವನ್ನು ಬರೆದಿರ್ತೇವೋ ಆ ಓದುಗರ ಗಮನವನ್ನು ಸೆಳೆಯುವಂತಹ ಕಾಗದವನ್ನು ನಾವಿಲ್ಲಿ ಬರೆಯಬೇಕಾಗ್ತದೆ. ಹಾಗಾದರೆ ನೋಡಿದ್ರಲ್ಲ, ಇಂದಿನ ತರಗತಿಯಲ್ಲಿ ಪತ್ರಲೇಖನ ಎಂದರೇನು, ಪತ್ರಲೇಖನದಲ್ಲಿ ಎಷ್ಟು ವಿಧಗಳು ಹಾಗೂ ಸಂಬೋಧನೆಗಳು ಮತ್ತು ಪತ್ರ ಬರೆಯುವಾಗ ಗಮನಿಸಬೇಕಾದ ಅಂಶಗಳನ್ನು ನೋಡ್ಕೊಂಡು ಬಂದ್ವಿ. ಮತ್ತೆ ಮುಂದಿನ ತರಗತಿಯಲ್ಲಿ ಖಾಸಗಿ ಪತ್ರ ಹಾಗೂ ವ್ಯವಹಾರಿಕ ಪತ್ರ ಹೇಗೆ ಬರೆಯಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ವಿಷಯ ಬೇಕೋ ಅದನ್ನು ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.